ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹನ್ನೊಂದು ಹನ್ನೆರಡರ ಮಾಡಲು ಒಂದು ಟಾಟಾ nano car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಇದೇ ವಿಡಿಯೋದಲ್ಲಿ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಗಾಡಿ ಓನರ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ವಾಟ್ಸಪ್ ಸಂಖ್ಯೆ ಏನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾರು ಗಾಡಿ ಸೇಲ್ಗಿತ್ತಂದರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇವೆ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿಯನ್ನು ತಗೋತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಟಾಟಾ nano car ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನಾವು ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟು, ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡಿದಾರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ. ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಸ್ಕ್ರೀನ್ ಮೇಲೂ ಬರ್ತಾ ಇರುತ್ತೆ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಂತೇಳಿ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಲೋ,
ಸರ್ ನಮಸ್ತೆ.
ನಮಸ್ತೆ ಸರ್.
ಅದು ಯಾವುದು ಟಾಟಾ ನ್ಯಾನೋ ಎಲ್ ಎಕ್ಸಾ?
ಹೌದು ಸರ್.
ಎಷ್ಟು ಮಾಡಲು?
ಎ ಸಿ ಉಂಟು, ಪವರ್ ವಿಂಡೋ ಎರಡು, ಎರಡು ಸಾವಿರ ಹನ್ನೊಂದು ಹನ್ನೆರಡು.
ಓಕೆ, ಹನ್ನೊಂದು ಹನ್ನೆರಡು ಅಂದರೆ ಹನ್ನೊಂದು ರಿಜಿಸ್ಟ್ರೇ ಹನ್ನೆರಡು ಮಾಡಲು, ಹನ್ನೆರಡು ರಿಜಿಸ್ಟ್ರೇಷನಾ?
ಮು ಹೌದು ಹೌದು ಸರ್.
ಓಕೆ, ಓನರು?
ಓನರ್ ಮೂರಾಗಿದೆ.
ಅದು ಈಗ ತೊಗೊಳ್ಳೋರು ನಾಲ್ಕು.
ಹೌದೌದು ಸರ್.
ಓಕೆ ಓಕೆ, ಅದು ಎಲ್ ಎಕ್ಸ್ ಅಲ್ಲ?
L X L X power steering, power window, A C ಉಂಟು.
ಹ್ಞೂ ಹ್ಞೂ ಎ ಸಿ ಎಲ್ಲ ವರ್ಕಿಂಗ್ ಇದೆಯಾ?
ಹೌದೌದು, ಸ್ವಲ್ಪ ಗ್ಯಾಸ್ ಹಾಕಬೇಕು.
ಓಕೆ, ಗ್ಯಾಸ್ ಹಾಕಿದ್ರೆ ವರ್ಕಿಂಗ್ ಆಗುತ್ತೆ.
ಹಾಂ, ಅವ್ರಿಗೆ ಆಗ್ತದೆ.
ಓಕೆ, ಇವು ಪವರ್ ವಿಂಡೋ ಎಲ್ಲ ವರ್ಕಿಂಗ್ ಇದಾವಾ?
ಹಾಂ, ಓಕೆ ಉಂಟು ಪವರ್ ವಿಂಡೋ.
ಓಕೆ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಈಗ?
ಟೈರೆಲ್ಲ ಒಳ್ಳೆಯದುಂಟು.
ಏನು ತೊಂದರೆ ಇಲ್ಲ?
ನೈಂಟಿ ಪರ್ಸೆಂಟ್ ಉಂಟು, ನೈಂಟಿ ಪರ್ಸೆಂಟ್ ಉಂಟು.
ಹ್ಞೂ, ಸ್ಟೆಪ್ನಿ ಇದೆಯಾ?
ಸ್ಟೆಪ್ಪಿನ ಉಂಟು.
ಓಕೆ, ಗಾಡಿ ಕಂಡೀಷನ್ನು?
ಕಂಡೀಷನ್ ಉಂಟು ಗಾಡಿ.
ಏನು ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್ ಇಲ್ಲ.
Okay, insurance?
Insurance ಎಲ್ಲ ರನ್ನಿಂಗ್, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಉಂಟು.
ಹ್ಞೂ ಹ್ಞೂ
ಡಾಕ್ಯುಮೆಂಟ್ ಎಲ್ಲ clear.
Okay, document clear. Body line ಎಲ್ಲ ಹೆಂಗಿದೆ?
ಒಳ್ಳೆಯದುಂಟು ಬಾಡಿ ಲೈನ್.
ಏನು ಕೆಲಸ ಇಲ್ಲ ಬಾಡಿದು?
ಸ್ವಲ್ಪ ಸ್ವಲ್ಪ ಎದುರುಗಡೆ ಉಂಟು, ಸ್ವಲ್ಪ ಸ್ವಲ್ಪ ಜಾಸ್ತಿ ಇಲ್ಲ.
ಹಾಂ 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 ಓಕೆ.
ಅದು ಅಷ್ಟೇ. ಆ ಫೋಟೋದಲ್ಲಿ ಹೇಗುಂಟು ಹಾಗೆ ಉಂಟು.
ಹ್ಞೂ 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 ಓಕೆ, ಗಾಡಿ ಎಲ್ಲಿರೋದು ಸರ್?
ಹ್ಞೂ. ಇದು ಉಡುಪಿಯಲ್ಲಿ.
ಉಡುಪಿ?
ಉಡುಪಿ.
ಉಡುಪಿ ಸಿಟಿನಾ?
ಹೌದೌದು, ಸಿಟಿ, ಸಂತೆಕಟ್ಟೆ ಅಂತ.
ಹಾಂ ಹಾಂ, ಏನು ಹೇಳ್ತೀರಾ ಗಾಡಿ ರೇಟು?
ಎಂಬತ್ತೈದು ಹೇಳ್ತೇನೆ ಸರ್.
ಎಂಬತ್ತೈದು?
ಹೌದು ಸರ್.
ಕಡಿಮೆ ಅಂದರೆ?
ಕಡಿಮೆ ಅಂದರೆ ಒಂದು ಲಾಸ್ಟ್ ಫೈನಲ್ ಒಂದು ಎಪ್ಪತ್ತ ಏಳಕ್ಕೆ ಬಿಡ್ತೇನೆ, ಸೆವೆಂಟಿ ಸೆವೆನ್ಗೆ.
ಎಪ್ಪತ್ತೇಳು ಸಾವಿರ?
ಹೌದು, ಹಾಂ.
ಅದು ಫೈನಲ್ಲಾ?
ಅದು ಫೈನಲ್. ಮತ್ತು ನೋಡಿ, ಗಾಡಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ಅಷ್ಟೇ, ಬೇರೆ ಏನಿಲ್ಲ.
ಹ್ಞೂ ಹ್ಞೂ ಅಲ್ಲಿ ಬಂದಾಗ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಸ್ವಲ್ಪ ಸ್ವಲ್ಪ ಅಷ್ಟೆ, ಹಾಂ.
ಹ್ಞೂ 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 ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೇ ನಂಬರ್, ಇದೇ ನಂಬರ್.